ಎಲ್ಲರಿಗೂ ನಮಸ್ಕಾರ. ನನಗೆ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಡಿಸೆಂಬರ್ ಏಳು. ಎಲ್ಲರಿಗೂ ಕೂಡ ಟಿ ಇ ಟಿ ಎಕ್ಸಾಮ್ ಬರೆಯುತ್ತಿರುವಂತಹ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಶುಭವಾಗಲಿ. ಯಾವುದೇ ರೀತಿಯಾದಂತಹ ಆತಂಕ ಪಡದೇನೆ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಎಕ್ಸಾಮ್ ಬರೀರಿ ಮತ್ತು ಹಾಲ್ ಟಿಕೆಟಲ್ಲಿ ಕೊಟ್ಟಿರುವಂತಹ ಎಲ್ಲ ಸೂಚನೆಗಳನ್ನು ಸರಿಯಾಗಿ ಓದಿಕೊಂಡು ಪರೀಕ್ಷೆಯನ್ನು ಬರೀರಿ. ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಬರಿಬೇಕಾದ್ರೆ ಇಂಗ್ಲೀಷ್ ತೊಗೊಂಡಿರುವವರು ಸ್ವಲ್ಪ ಗಮನ ಕೊಟ್ಟು ಟಿ ಕ್ವಶನ್ ಪೇಪರಲ್ಲಿ, ಅಂದ್ರೆ ಕನ್ನಡ ಆದಮೇಲೆ ನೆಕ್ಸ್ಟ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಯಾರು ತೊಗೊಂಡಿರ್ತಾರಲ್ಲ ಅವ್ರದ್ದು ಇರ್ತೈತಿ, ಅದನ್ನು ಸ್ವಲ್ಪ ಅದನ್ನು ಅದನ್ನು ಬಿಡಬೇಕು. ನೆಕ್ಸ್ಟ್ ಮೂವತ್ತೊಂದರಿಂದ ಇಂಗ್ಲೀಷ್ ಕ್ವೆಶನ್ಸ್ ಇರ್ತಾವೆ ನೋಡು, ಅದನ್ನು ನಾವು ಬರಿಬೇಕು. ನೆಕ್ಸ್ಟ್ ಒಂದು ಅಂತ ಇರ್ತೈತಿ, ಒಂದನೇ ಕ್ವೆಶನ್ ಅಂತ ಇರ್ತೈತಿ. ಮೂವತ್ತು ಕ್ವೆಶನ್ ಕನ್ನಡ ಮುಗ್ದಾದ್ಮೇಲೆ ಮತ್ತೆ ಒಂದನೇ ಕ್ವೆಶನ್ ಅಂತ ಬಂದು ಅಲ್ಲಿ ಇಂಗ್ಲೀಷ್ ಕ್ವೆಶನ್ ಪೇಪರ್ ಸ್ಟಾರ್ಟ್ ಆಗ್ತೈತಿ ಫಸ್ಟ್ ಲ್ಯಾಂಗ್ವೇಜ್ದವ್ರದ್ದು. ಅದನ್ನು ಸರಿಯಾಗಿ ಗಮನಿಸ್ಕೊಂಡು ನಮ್ಮದು ಸೆಕೆಂಡ್ ಲ್ಯಾಂಗ್ವೇಜ್ ತೊಗೊಂಡವ್ರದ್ದು ಮೂವತ್ತೊಂದರಿಂದ ಸ್ಟಾರ್ಟ್ ಆಗ್ತೈತಿ. ಅದನ್ನು ಸ್ವಲ್ಪ ಗಮನಿಸ್ಕೊಂಡು ಎಲ್ಲರೂ ಎಕ್ಸಾಮನ್ನು ಬರೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ.